ಸ್ಪಂದನೆ ಸಿಗ್ತಲ್ಲ ಅಂತ ಭಾಳ ಪ್ರಶ್ನೆ ಇದೆ.
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಚುಲಿ ನೋಡಿರಿ, ನಾವು ಜನರ ಕಷ್ಟಕ್ಕೆ ಅಥವಾ ಜನರ ಒಂದು ಮನವಿಗೆ ಅಥವಾ ಜನರಿಗೆ ನಾವು ಧ್ವನಿಯಾಗಿಯೇ ಕೆಲಸ ಮಾಡ್ಬೇಕಂತ ಹೇಳ್ತಾ ಇದ್ವಿ. ಯಾಕಂದ್ರೆ ಧಾರವಾಡ ಮಹಾನಗರ ಪಾಲಿಕೆ ಅಂತಂದ್ರೆ ಜನರಿಗೆ ಸೇವೆ ಕೊಡುವಂಥ ಒಂದು ಸಂಸ್ಥೆ. ಸೊ ಹಾಗಾಗಿ ಜನರಿಗಾಗಿ ನಾವು ಸೇವೆಯನ್ನು ಮಾಡುವಂಥ ನಿಟ್ಟಿನಲ್ಲೇ ನಾವು ಇಲ್ಲಿ ಬಂದು ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ನೀವು ಹೇಳಿದಾಗೆ ನಾವು ಶೌಚಾಲಯಗಳನ್ನು ಈಗ ಒಂದು ಹೊಸ ಕಾನ್ಸೆಪ್ಟನ್ನು ತೆಗೆದುಕೊಂಡು ಬಂದೇವೆ. ಏನಂತಂದ್ರೆ ನೀರಿಲ್ಲದೇ ನಾವು ಮೂತ್ರಾಲಯಗಳನ್ನು ಸೃಷ್ಟಿ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ಬೆಂಗಳೂರಿನ ಕಂಪ್ನಿ, ಒಂದು ಪ್ರೈವೇಟ್ ಕಂಪ್ನಿ ಜೊತೆ ಮಾತಾಡಿ ನಾವು ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಏನು ಈಗ ವಾಟರ್ಲೆಸ್ ಯೂರಿನಲ್ಸನ್ನು ಕೊಟ್ಟು ಎಲ್ಲೆಲ್ಲಿ ನಾವು ಭಾಳ ಜನರಿರ್ತಾರೆ ಅಂದರೆ ಲೈಕ್ ಮಾರ್ಕೆಟ್ ಆಗ್ಬೋದು, ಸ್ಕೂಲ್ ಹತ್ರ ಆಗ್ಬೋದು, ಪಾರ್ಕಿಂಗ್ ಆಗ್ಬೋದು, ದೇವಸ್ಥಾನಗಳು, ಹೀಗೆ ನಾವು ವಾಟರ್ಲೆಸ್ ಯೂರಿನ್ಗಳನ್ನ ಮಾಡಿ ಅದು ಒಂದು ಚೆನ್ನಾಗಿ ನಮಗೆ ಕೆಲಸಗಳನ್ನ ಕೊಡ್ತಾಯಿದೆ. ಯಾಕಂತಂದ್ರೆ ಆಲ್ರೆಡಿ ನಾವು ನಮ್ಮ ಮಹಾನಗರ ಪಾಲಿಕೆ ಕಚೇರಿಯಲ್ಲೇ ಅದನ್ನು ಇನ್ಸ್ಟಾಲ್ ಮಾಡಿ ನೋಡಿದ್ದೇವೆ. ಸೊ ಹಾಗಾಗಿ ಇನ್ನು ಮುಂಬರುವ ದಿನಗಳಲ್ಲಿ ಎಲ್ಲ ಕಡೆಯೂ ನಾನು ಎಲ್ಲಿ ಜನನಿಬಿಡ ಪ್ರದೇಶ ಇರ್ತೈತಿ ಅಲ್ಲಿ ಅದು ವಾಟರ್ಲೆಸ್ ಯೂರಿನಲ್ಸ್ ಮಾಡುವಂಥ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಅನುಕೂಲ ಆಗುವ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡ್ತೇನೆ.
ಬಟ್ ನಿಮ್ಮ ಅವಧಿಯೊಳಗೆ ಆಗುತ್ತಾ ಮೇಡಮ್ ಇದು?
ಆಗತ್ತೆ, ಆಗತ್ತೆ, ಮಾಡ್ತೇನೆ, ಅದನ್ನು ಮಾಡ್ತೇನೆ.
ಭರವಸೆ ಸಾರ್ವಜನಿಕರಿಗೆ ಏನು ಹೇಳ್ತೀರಿ?
ಸಾರ್ವಜನಿಕರಿಗೆ ಅವರು ನಮ್ಮ ಜೊತೆ ಕೈ ಜೋಡಿಸಲಿ, ಅವರು ನಮ್ಮ ಜೊತೆ ವಿಶ್ವಾಸ ಇಡಲಿ, ನಾವು ಕೆಲಸ ಮಾಡ್ತಾ ಇದ್ದೇವೆ, ಅವರು ನಮ್ಮ ಜೊತೆ ಬರಲಿ ಅನ್ನೋದು ಒಂದೇ ಒಂದು ಉದ್ದೇಶ. ಯಾಕಂದರೆ ನಾವು ಸಾರ್ವಜನಿಕರ ಜೊತೆ ಇದ್ದು ಕೆಲಸ ಮಾಡು, ಹಾಗಾಗಿ ಸಾರ್ವಜನಿಕರು ನಮ್ಮ ಜೊತೆ ಇರಲಿ ಅನ್ನೋ ಒಂದೇ ಉದ್ದೇಶ ನಂದು.
Yes madam.
Okay, thank you.